ಎಚ್.ಕೆ. ನಾರಾಯಣಸ್ವಾಮಿ ಅವರು, ನಮ್ಮ ಮುಖಂಡರಾಗಿರ್ತಕ್ಕಂಥ ಮುನಿರಾಜು ಅವರು, ಎಂ.ಎಂ. ಮುನಿರಾಜು ಅವರು, ಮಂಜುನಾಥ, ಎಲ್ಲ ಮುಖಂಡರು ಸೇರಿ ಇವತ್ತು ಕೋಲಾರ ಜಿಲ್ಲೆಗೆ ಈ ಬಾರಿ ಒಂದು ಮಂತ್ರಿ ಪದವಿ ಸಿಕ್ಕಲಿ ಅಂತೇಳಿ ಶಕ್ತಿ ದೇವತೆ ಆಗಿರ್ತಕ್ಕಂಥ ಕೋಲಾರಮ್ಮನಿಗೆ ವಿಶೇಷ ಪೂಜೆಯನ್ನು ಇವತ್ತು ವ್ಯವಸ್ಥೆ ಮಾಡಿ, ಈ ಪೂಜಾ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಬೇಕು ಅಂತ ಹೇಳಿ ತಿಳಿಸಿದರು. ನಾನು ಕೂಡ ದೇವಿ ಶಕ್ತಿ ದೇವತೆಯ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿ ಇವತ್ತು ನಾವು ಬಂದ್ವಿ. ಆ ದೇವರಲ್ಲಿ ವಿಶೇಷವಾದ ಪೂಜೆಯನ್ನು ನಮ್ಮೆಲ್ಲ ಮುಖಂಡರು ನಾವು ದೇವರಿಗೆ ಸಲ್ಲಿಸಿದ್ದೇವೆ. ನಮ್ಮಗಳ ಕೋರಿಕೆ ಇಷ್ಟೇ, ಬಹಳ ವರ್ಷಗಳಿಂದ ಸ್ಥಳೀಯರಾಗಿರ್ತಕ್ಕಂಥವರಿಗೆ ಮಂತ್ರಿ ಪದವಿ ಸಿಗಲಿಲ್ಲ. ಕೋಲಾರ ಜಿಲ್ಲೆ ಗಡಿಭಾಗದಲ್ಲಿದ್ದು ಒಂದು ಕಡೆ ಆಂಧ್ರ ಮತ್ತು ತಮಿಳುನಾಡಿಗೆ ಹೊಂದ್ಕೊಂಡಿದೆ. ಸ್ಥಳೀಯರಿಗೆ ಅವಕಾಶ ಸಿಗದಿರೋದ್ರಿಂದ ಅನೇಕ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿ ನಮ್ಮನ್ನು ಇನ್ನೂ ಕಾಡ್ತಾ ಇದೆ. ರೈತರಿಗೆ ಇಲ್ಲಿ ಹೆಚ್ಚಾಗಿ ನಾವು ತರಕಾರಿ, ರೇಷ್ಮೆ, ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರು ನಾವು. ಆದರೆ ವಿಶೇಷವಾಗಿ ಹೆಚ್ಚಿನ ಸೌಲಭ್ಯಗಳು ನಮ್ಮ ಜಿಲ್ಲೆ ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಕೋಲಾರ ಜಿಲ್ಲೆ ಜನತೆಯ ಒಂದು ಆಸೆ ಮತ್ತು ಬೇಡಿಕೆ ಇದೆ. ಇದರೊಟ್ಟಿಗೆ ಭಾರತ ದೇಶದಲ್ಲಿಯೇ ಬಲಗೈ ಸಮುದಾಯ ಎರಡನೇ ಅತಿ ಹೆಚ್ಚು ಸಂಖ್ಯೆ ಇರತಕ್ಕಂಥ ಜಿಲ್ಲೆ ಕೋಲಾರ ಜಿಲ್ಲೆ. ಈ ಭಾಗದಲ್ಲಿ ಬಲಗೈ ಸಮುದಾಯದ ಹೆಚ್ಚಾಗಿದ್ದರೂ ಕೂಡ ನಾವು ಸುಮಾರು 11 ಟರ್ಮಲ್ಲೂ ಕೂಡ ನಾವು ಎಡಗೈ ಸಮುದಾಯದ ಸನ್ಮಾನ್ಯ 7 ಬಾರಿ KH ಮುನಿಯಪ್ಪನವರನ್ನು, ತಿಮ್ಮಯ್ಯನವರನ್ನು ಮತ್ತು ವೆಂಕಟೇಶ್ ಅವರನ್ನ, ಹೀಗೆ GY ಕೃಷ್ಣನಾದಿಯಾಗಿ ಎಲ್ಲರನ್ನೂ ಕೂಡ ನಮ್ಮ ಸಮುದಾಯ ಸಪೋರ್ಟ್ ಮಾಡ್ತಾ ಗೆಲ್ಲಿಸ್ತಾ ಬರ್ತಾ ಇದೆ. ಸನ್ಮಾನ್ಯ ನಗರ ನಿರ್ಮಾತರಾಗಿದ್ದಂಥ ಚೆನ್ನಯ್ಯನವರ ನಂತರ 65 ವರ್ಷಗಳಲ್ಲಿ ಈ ಭಾಗಕ್ಕೆ ಬಲಗೈ ಸಮುದಾಯಕ್ಕೆ ಅವಕಾಶ ಸಿಗಲಿಲ್ಲ. ಇವತ್ತು ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಸಂಖ್ಯೆಯಲ್ಲಿ ಬಹಳಷ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದವರಿದ್ದರೂ ಕೂಡ ಎಲ್ಲೋ ಸ್ಥಳೀಯರಿಗೆ, ಕೋಲಾರದವರಿಗೆ, ಕೋಲಾರ ಜಿಲ್ಲೆಯವರಿಗೆ ಮಂತ್ರಿ ಸ್ಥಾನ ಸಿಗಲಿಲ್ಲ ಅನ್ನೋ ಅಸಮಾಧಾನ ಇವತ್ತು ಜಿಲ್ಲೆ ಎಲ್ಲರೂ ಕೂಡ ಇದೆ. ಬಹುಶಃ ಈ ಬಾರಿ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸೋನಿಯಾ ಮೇಡಮ್ ಅವರು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿಯವರು, ನಮ್ಮ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣಜಿಯವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ DK ಶಿವಕುಮಾರ್ಜಿಯವರು, ಈ ಒಂದು ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಸುರೇಶ್ ಅವರು, ಬೈರತಿ ಸುರೇಶ್ ಅವರು, KH ಮುನಿಯಪ್ಪನವರು ಮತ್ತು ನಮ್ಮ ಪರಮೇಶ್ವರ್ ಅವರು, ಅವರೆಲ್ಲರ ಆಶೀರ್ವಾದ ಈ ಬಾರಿ ನಮ್ಮ ಕೋಲಾರ ಜಿಲ್ಲೆಯ ಮೇಲೆ ಇದೆ ಅಂತ ನಾವಾದರೂ ಭಾವಿಸ್ತೇವೆ. ಅವರೆಲ್ಲರೂ ಕೂಡ ಹಿಂದೆ ಕೂಡ ಎರಡನೇ ಅವಧಿಗೆ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಕೊಟ್ಟಿದ್ದರು. ಆ ಮಾತನ್ನು ಉಳಿಸ್ಕೊಳ್ತಾರೆ. ಈ ಜಿಲ್ಲೆಯ ಜನತೆ ಕಟಕದ ಕನಸು ನನಸಾಗ್ತದೆ. ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಈ ಜಿಲ್ಲೆಯವರ ಮತದಾನ ಕೊಡ್ತಾರೆ ಅನ್ನೋ ಆಶಾಭಾವನೆ ಇವತ್ತು ನನಗೆ.
ಜಿಲ್ಲೆಯ ಶಾಸಕರ ಬೆಂಬಲ ಇದೆಯಾ ಸರ್ ನಿಮಗೆ? ಫಸ್ಟ್ ಆಫ್ ಆಲ್ ಅಂದ್ರೆ ಏನು ನಮ್ಮ
ನಿಮಗೆ ಅನುಮಾನ ಯಾಕೆ? ಯಾರಾದರೂ ಬೆಂಬಲ ಇಲ್ಲ ಅಂತ ಹೇಳಿದಾರ ನಿಮಗೆ?
ಇಲ್ಲ ಸರ್, ನಂಜೇಗೌಡರು ಒತ್ತಾಯ ಮಾಡ್ತಿದಾರಲ್ಲ ಸರ್, ಅವರು ಸಚಿವ ಸ್ಥಾನ ಬೇಕು.
ಅಲ್ಲ, ಕೇಳೋದು ತಪ್ಪಲ್ಲ. ನೋಡಿ, 4 ಆಕಾಂಕ್ಷೆಗಳಲ್ಲಿ ಕೂಡ ಎಲ್ಲರೂ ಕೂಡ ಸಮರ್ಥರಿದ್ದಾರೆ. ನಂಜೇಗೌಡ ಆಗ್ಬೋದು, ಕೊತ್ತೂರು ಮಂಜು ಆಗ್ಬೋದು, ರೂಪಮ್ಮ ಆಗ್ಬೋದು, ನಾನಾಗ್ಬೋದು. 4 ಜನ ಸಮರ್ಥರಿದ್ದಾರೆ. 4 ಜನಕ್ಕೆ ಯಾರು ಕೊಟ್ಟರು ಕೂಡ ನಮಗೆ ಸಮಾಧಾನ ಇದೆ. ನಮ್ಮಲ್ಲಿ ನಿಮಗೆ ಯಾರಾದರೂ ಕೂಡ ಎಸ್.ಎನ್. ನಾರಾಯಣಸ್ವಾಮಿ ಕೊಟ್ಟರೆ ವಿರೋಧ ಮಾಡಿದ್ರೆ ಹೇಳಿದಾರಾ? ಮತ್ತೆ ಯಾಕೆ ಪ್ರಶ್ನೆ ಕೇಳ್ತೀರಿ?
ಅಂದ್ರೆ ಅವರು ಆಕಾಂಕ್ಷಿಗಳು, ಅದಕ್ಕಾಗಷ್ಟೇ ಸ್ಪರ್ಧೆಯಲ್ಲಿದ್ದಾರೆ.
ಇದು ಸಂತೋಷ ಅಲ್ವಾ? ಸಂತೋಷ. ನಾನು ಹೇಳ್ದೆ ಇಷ್ಟೇ, ಜಿಲ್ಲೆ ಕೊಡಿ ಅಂತ. ನನ್ನ ಅಹವಾಲು, ನಮ್ಮ ಸಮುದಾಯ ಹೆಚ್ಚಿದೆಯಪ್ಪ, ನಾವು ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸ್ತಾ ಬಂದಿದ್ದೀವಿ 60-70 ವರ್ಷದಿಂದ, ಕೊಡಿ ಅಂತ ನನ್ನ ಅಭಿಪ್ರಾಯ. ಆದರೆ ಅದರ ಹೈಕಮಾಂಡ್ ಜಿಲ್ಲೆ
ಸರ್, ಸಚಿವ ಸಂಪುಟ ಪುನರಚನೆ ಆಗುತ್ತೆ ಸರ್? ಯಾಕಂದ್ರೆ ಸಿಎಂ ಬದಲಾವಣೆ ಒಂದ್ ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ.
ಖಂಡಿತ ಆಗುತ್ತೆ. ನೋಡಿ, CM ಬದಲಾವಣೆ ನಮ್ಮ ಕೈಯಲ್ಲಿಲ್ಲ, ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆದರೆ ಇವತ್ತೇನು ಎಲ್ಲ ನಾಯಕರು ಹೇಳಿರುವಂತೆ ಖಂಡಿತವಾಗ್ಲೂ ಕೂಡ ಈ ಅಧಿವೇಶನ ಆದ ನಂತರ ಸಂಪುಟ ವಿಸ್ತರಣೆ ಆಗ್ತದೆ.
ಬಿಕ್ಕಟ್ಟು ಮುಗಿದ ಮೇಲೆ ಆಗುತ್ತೆ ಅಂತ ಸುದ್ದಿ ಇದೆ ಸರ್. ಅಂದ್ರೆ ಏನು ಏನು ಮುಖ್ಯಮಂತ್ರಿ ಡಿಸೈಡ್ ಆಗ್ಬೇಕು, ಯಾರು ಆಗ್ಬೇಕು ಅಂತ ಆ ವಿಚಾರದಲ್ಲಿ ಗೊಂದಲ ಇದೆಯಲ್ಲ ಸರ್ ಅದು.
ನಮಗವರೆಗೂ ನಮಗೆ ಆ ಮಾಹಿತಿ ಇಲ್ಲ. ನಮಗೇನು ಸ್ಥಳೀಯರು ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿ ಆದಿಯಾಗಿ ಏನು ಹೇಳಿದ್ದಾರೆ, ಬಹುಶಃ ಇದು ಅಸೆಂಬ್ಲಿ ಇವತ್ತೇನು ನಡೀತಾ ಇದೆ ಬೆಳಗಾಮಲ್ಲಿ, ಅದು ಮುಗಿದ ನಂತರ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಕಾದು ಒಟ್ಟಾರೆ ಒಂದು ತಿಂಗಳು ಆಗು ಈಗ ಆಗ್ಬೋದು. ಖಂಡಿತವಾಗ್ಲೂ ಕೂಡ ಕ್ಯಾಬಿನೆಟ್ ಎಕ್ಸ್ಟೆನ್ಷನ್ ಆಗ್ತದೆ.
ಸರ್, ಈಗ ಇರ್ತಕ್ಕಂಥ ಎಲ್ಲ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. ಹೊಸಬರಿಗೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಒಂದು ಇದಿದೆ ಸರ್, ಒಂದು ಡಿಮ್ಯಾಂಡ್ ಇದೆ.
ಅದು ಕೊಟ್ಟೆ ಕೊಡ್ತಾರ, ತಗೊಳ್ತಾರಲ್ವ. ಬಹುಶಃ 12ರಿಂದ 13 ಜನನ್ನ ಕೈ ಬಿಟ್ಟು ಹೊಸಬರು ತಗೊಳ್ತಾರೆ ಅನ್ನೋ ಒಂದು ಅದೊಂದು ಸುದ್ದಿ ಇದೆ. ಬಹುಶಃ ಅದು ಹೈಕಮಾಂಡ್ ತೀರ್ಮಾನ ತಗೊಳ್ಳೋದು
ನಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತು ಕೊಟ್ಟಿದ್ದಾರೆ ಸಚಿವ ಸ್ಥಾನ ಈ ಸಲ ಕೊಡ್ತೀವಿ ಅಂತ.
ಖಂಡಿತ ಕೂಡ. ಹಿಂದೆ ನಾವು ಅವರನ್ನು ಮೊದಲನೇ ಬಾರಿ ಭೇಟಿ ಮಾಡಿದಾಗ ಈ ಬಾರಿ ಕಷ್ಟ ಆಗ್ತದೆ ನೋಡಿ, ನೀನು ಭಾಳ ಒತ್ತಾಯ ಮಾಡಿದ್ರೆ ನಮ್ಮ ಪ್ರಿಯಾಂಕನ ಬಿಟ್ಟು ಕೊಡಬೇಕಾಗ್ತದೆ ಅಂದಾಗ ನಾನೇ ಹೇಳಿದ್ದೀನಿ, ದಯವಿಟ್ಟು ಬೇಡ ಅಪ್ಪಾಜಿ, ನನಗೆ ಮುಂದಿನ ಅವಧಿಗೆ ಅವಕಾಶ ಕೊಡಿ ಅನ್ನೋ ಮಾತನ್ನು ಹೇಳಿದ್ದೀನಿ. ನನಗೆ ವಿಶ್ವಾಸ ಇದೆ, ಅವ್ರು ಹೇಳಿದ್ದಾರೆ, ಆ ಒಂದು ಅವಕಾಶ ಕೊಡ್ತಾರೆ ಅನ್ನೋ ಆಶಾಭಾವನೆ ನನಗಿದೆ.
ಸರ್, ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ಏನಾದ್ರು ಮಾತಾಡಿ ಸರ್.
ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಇಬ್ಬರದ್ದು, ಪದೇ ಪದೇ ಅವ್ರ ಮನೆಗೆ ಇವ್ರು ಹೋಗೋದು, ಇವ್ರ ಮನೆ ಅವ್ರು ಬರೋದು ಅಂತ.
ನೋಡಿ, ತಪ್ಪೇನಿದೆ? ಈಗ ನಿಮ್ಗೆ ಏನಂದ್ರೆ, ಈ ಮಾಧ್ಯಮದವ್ರಿಗೆ ಹೋದ್ರೂ ತಪ್ಪು, ಹೋಗದೆ ಇದ್ರೂ ತಪ್ಪು. ಈಗ ಪರಸ್ಪರ ನಿಮ್ಮನೆ ನಾನು ಟಿಫನ್ಗೆ ಬಂದು ನೀವು ನಮ್ಮನೆಗೆ ಬಂದರೆ ಏನು ಸವಾಲಿದೆ? ಇಬ್ಬರು ಒಂದೇ ಪಕ್ಷದವರು, ಇಬ್ಬರು ಒಂದು ಪಕ್ಷದ ಜೋಡೆತ್ತುಗಳು, ಒಬ್ಬರು ರಾಜ್ಯಾಧ್ಯಕ್ಷರು, ಒಬ್ಬರು ಮುಖ್ಯಮಂತ್ರಿಗಳು, ಪರಸ್ಪರ ಊಟ ತಿಂಡಿ ಮಾಡ್ತಕ್ಕಂಥ ಸಂಪ್ರದಾಯ ಇದು ಸಂಪ್ರದಾಯ. ಏನು ತಪ್ಪೇನಿದೆ? ಡಿ.ಕೆ. ಶಿವಕುಮಾರ್ ಮನೆಗೂ ಅವರು ಹೋಗಲಿ, ಇವರು ಹೋಗಲಿ, ಎಲ್ಲ ಮಂತ್ರಿಗಳು ಕೂಡ ಪರಸ್ಪರ ಒಬ್ಬರು ಮನೆಗಳಿಗೆ ಹೋಗಲಿ, ತಪ್ಪೇನಿಲ್ವಲ್ಲ ಅದರಲ್ಲೇ? ದೊಡ್ಡ ದೊಡ್ಡ ಚರ್ಚೆ ಏನಿಲ್ಲ. ಆ ಚರ್ಚೆಯನ್ನು ಮಾಧ್ಯಮಗಳು ನೀವು ಮಾಡ್ತಾ ಇದ್ದೀರಿ, ಬಟ್ ಅವ್ರ ಮಟ್ಟದಲ್ಲಿ ಅದು ಚರ್ಚೆ ಇಲ್ಲ. ಇಬ್ಬರು ಅನ್ಯೋನ್ಯವಾಗಿದ್ದಾರೆ. ಈ ರಾಜ್ಯವನ್ನು ಮತ್ತೆ 2028ಕ್ಕೆ ಅಧಿಕಾರ ತರಬೇಕು ಅನ್ನೋ ಛಲ ಇಬ್ಬರಲ್ಲೂ ಕೂಡ ಇದೆ. ಖಂಡಿತ ಕೂಡ ನಾವೆಲ್ಲ ಕೂಡ ಅವರೊಟ್ಟಿಗೆ ಸೇರಿ ಆಯಾ ಜಿಲ್ಲೆಯಲ್ಲಿ ಪಕ್ಷವನ್ನು ಶಕ್ತಿಯುತವಾಗಿ ಮಾಡಿ 2028ಕ್ಕೆ ಕಾಂಗ್ರೆಸ್ ಅನ್ನು ಮತ್ತೆ ಈ ರಾಜ್ಯದಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಸಿದ್ದರಾಮಯ್ಯನವರು ರಾಜಕೀಯ ಅನಿವಾರ್ಯತೆ ಇಲ್ಲ ಅಂದ್ರೆ ಅನಿವಾರ್ಯ ಇಲ್ಲ, ಎಲ್ರಿಗೂ ಶಾಶ್ವತ ಅಲ್ಲ ಅನ್ನೋ ಪದ ಬಳಸಿದ್ದಾರೆ.
ಅದು ಸಹಜವಾದ ಮಾತು. ರಾಜಕೀಯ ಜೀವನ ಅಂದ್ರೆ ಯಾರಿಗೂ ಶಾಶ್ವತ ಇಲ್ಲ. ಇವತ್ತು ನಾವು ಇದ್ದೀವಿ, ನಾಳೆ ಇರ್ತೀವಿ ಅಂತ ಯಾರು ಗ್ಯಾರಂಟಿ ಇದೆ? ರಾಜಕೀಯ ಆಗ್ಬೋದು, ನಮ್ಮ ಆಯುಷ್ ಆಗ್ಬೋದು, ಯಾರು ಕೂಡ ಶಾಶ್ವತ ಅಲ್ಲ. ಜನ ಬಯಸಿದ್ರೆ ನಾವು ಇರ್ತೀವಿ, ಜನ ಬಯಸಿಲ್ಲ ಅಂದ್ರೆ ನಾವು ಇರೋದಿಲ್ಲ. ಅದು ಸಹಜವಾಗಿ ಹೇಳಿರ್ತಕ್ಕಂಥ ಮಾತು
ಅಲ್ಲ, ಈ ಸಂದರ್ಭದಲ್ಲಿ ಆ ಮಾತು ಬದಲಾವಣೆ ಅನ್ನೋ.
ಅಲ್ಲ. ಸಹಜವಾಗಿ ನೋಡಿ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವೇಣು ಗೋಪಾಲಕೃಷ್ಣ ಅವರು ಮೀಟಿಂಗ್ ಹೇಗಾಯಿತು ಅಂದಾಗ ಅವ್ರು ಸಹಜವಾಗಿ ಮಾತಾಡಿದ್ದಾರೆ. ನಮ್ಮಪ್ಪನ ಆಸ್ತಿ ಸಹಜ, ಪಕ್ಷ ಯಾರಪ್ಪನ ಆಸ್ತಿನೂ ಅಲ್ಲ, ಪಕ್ಷ ಸಾರ್ವಜನಿಕರ ಆಸ್ತಿ. ಹಂಗಾಗಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ನಂತರ ಕೂಡ ಮುಖ್ಯಮಂತ್ರಿ ಹತ್ರ ಮಾತಾಡದೆ ಅವ್ರು ಯಾವುದೇ ಕಾರಣಕ್ಕೂ ನಿರಾಶೆ ಹೊಂದಿಲ್ಲ. ಅವರ ಜೀವನ ಇರೋ ತನಕ ಸಕ್ರಿಯವಾಗಿ ಅವರು ರಾಜಕಾರಣದಲ್ಲಿ ಇದ್ದೇ ಇರ್ತಾರೆ, ನಿವೃತ್ತಿ ಅನ್ನೋ ಮಾತೇ ಇಲ್ಲ.
ಅಲ್ಲ ಸರ್, ಇತ್ತೀಚೆಗೆ ಸಾಫ್ಟ್ ಕಾರ್ನರ್ ಆಯಿತು ಅಂತ ಸರ್. ಅಂದರೆ ಕಳೆದ 4 ದಿನಗಳಿಂದ ಸಾಫ್ಟ್ ಕಾರ್ನರ್ ಆದರು.
ಸಾಫ್ಟ್ ಅನ್ನೋ ಅರ್ಥ ಇಲ್ಲ. ಸಾಫ್ಟ್ ಕಾರ್ನರ್ ಅಂದರೆ ನೋಡಿ, ಸಿದ್ದರಾಮಣ್ಣವರು ಒಂದು, ನಾನು ಕೂಡ 20 ವರ್ಷ ಬಲ್ಲೆ, ಅವರ ಸ್ವಭಾವ ಯಾವಾಗಲೂ ಸಾಫ್ಟಾಗೇ ಇರ್ತಾರೆ. ಪ್ರವೋಕ್ ಮಾಡಿದಾಗ ಮಾತ್ರ ಜೋರಾಗಿ ಮಾತಾಡ್ತಾರೆ, ಅದು ಬಿಟ್ಟರೆ ಅವ್ರು ಯಾವತ್ತೂ ಸಾಫ್ಟಾಗಿ ಇರ್ತಾರೆ.
ಅಲ್ಲ ಸರ್, 5 ವರ್ಷ CM ನಾನೇ ಅಂತ ಹೇಳ್ತಾ ಇದ್ರು. ಈಗ ಅಧಿಕಾರ ಶಾಶ್ವತವಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಈಗ.
ಇವತ್ತು ಅಧಿಕಾರ ಶಾಶ್ವತ ಅಲ್ಲ ಅಂದರೆ ಇವತ್ತು ಶಾಶ್ವತ ಅಲ್ಲ ಅಂತ. ಹೈಕಮಾಂಡ್ 5 ವರ್ಷ ಇದೆ ಅಂದರೆ ಇರ್ತಾರೆ.
ಸರ್, ಈಗ DK Shivakumar ಅವರು ಮತ್ತು ಸಿದ್ದರಾಮಯ್ಯನವರ ಈ ಒಂದು ಬೆಳವಣಿಗೆಯಿಂದ ದಲಿತ CM ಅನ್ನುವಂಥದ್ದು ಸೈಡ್ಲೈನ್ ಆಗ್ತಾ ಇದೆ ಸರ್.
ಲೋಗೋ ಡೌನ್. ಏನಿಲ್ಲ ನೋಡಿ, ನಮಗ್ ಕೂಡ ಆಸೆ ಇದೆ. ನಾವು ಕೂಡ ಒಂದು ವೇಳೆ ಮುಂದೆ ಅವಕಾಶ ಬಂದಾಗ, ಹಿಂದೆ ಪರಮೇಶ್ವರ್ ಅವರು ಕೂಡ 8 ವರ್ಷಗಳ ಕಾಲ ಈ ರಾಜ್ಯದ ಅಧ್ಯಕ್ಷರಾಗಿದ್ದು ಕಾಂಗ್ರೆಸ್ ಪಕ್ಷದ ಅಧಿಕಾರ ತರೋದಕ್ಕೆ ಅವರು ಪ್ರಯತ್ನ ಪಟ್ಟು ಅಧಿಕಾರ ತಂದಿದ್ದಾರೆ, ಅವ್ರದ್ದು ಪಾಲಿದೆ. ಖರ್ಗೆ ಸಾಹೇಬರು ಕೂಡ 55 ಸುದೀರ್ಘ ರಾಜಕಾರಣವನ್ನು ಜನಸೇವೆ ಮಾಡಿದ್ದಾರೆ. ಪರಮೇಶ್ವರ್ ಅವರು, ಮಹದೇವಪ್ಪ ಅವರು, KH Muniyappa ಅವರು, ಇವೆಲ್ಲರೂ ಕೂಡ ಅರ್ಹರಿದ್ದಾರೆ. ಅವಕಾಶ ಬಂದಾಗ ಒಂದು ನಮ್ಮ ಹೈಕಮಾಂಡ್ ಮನಸ್ಸು ಮಾಡಿದ್ರೆ ದಲಿತ ಮುಖ್ಯಮಂತ್ರಿ ಮಾಡಿದ್ರು ಕೂಡ ನಮ್ಮ ಅಭ್ಯಂತರ ಏನಿಲ್ಲ, ಮಾಡಲಿ ಅಂತ ಒತ್ತಾಯ ಮಾಡ್ತೀವಿ.
ನೀವು ಒತ್ತಾಯ ಮಾಡ್ತೀರಾ ಸರ್?
ನಮ್ಮಲ್ಲಿ ಖಂಡಿತ
ಅಂತ ಈ ಟರ್ಮಲ್ಲಿ ಆಗಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರು ಸರ್.
ಇರ್ಬೋದು. ಯಾವತ್ತು ಕೂಡ ಅಧಿಕಾರ ಒಂದೇ ಸರಿ ಸಿಗುತ್ತೆ ಅಂತ ಯೋಚನೆ ಮಾಡಬಾರ್ದು.
ಕಳಿಸಿದ್ಮೇಲೆ ಆಮೇಲೆ ಸಿಗೋದು.
ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾಗ ಫಲ ಸಿಗ್ತದೆ. ಆಗ್ಬೋದು, ಈ ಟರ್ಮು ಮುಂದಿನ ಟರ್ಮು ಖಂಡಿತ ಕೂಡ ದಲಿತ ಮುಖ್ಯಮಂತ್ರಿ ಆಗ್ಬೇಕನ್ನೋ ಆಸೆ ನಮಗೂ ಇದೆ. ಆದರೆ ರಾಜ್ಯಕ್ಕೆ ಒಳ್ಳೆಯದು ಅಂತ ನಮ್ಮ ಭಾವನೆ.
Thank you.